Rahul Gandhi ಅವರು ಹೇಳಿದ್ದ ಬ್ರೆಜಿಲ್ ಮಾಡೆಲ್ ಯಾರು ಅಂತ ಗೊತ್ತಾ? ಈ ಬ್ರೆಜಿಲ್ ಮಾಡೆಲ್ ಹರಿಯಾಣದಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ಬಾರಿ ಅವರು ಮತದಾನವನ್ನ ಮಾಡಿದ್ದಾರೆ. ಇದು ಹೇಗೆ ಸಾಧ್ಯ? ಭಾರತಕ್ಕೆ ಒಂದು ಬಾರಿಯೂ ಕೂಡ ಕಾಲಿಡದ ಬ್ರೆಜಿಲ್ ಮಾಡೆಲ್ ಮತದಾನವನ್ನ ಮಾಡಿದ್ದಾದ್ರೂ ಹೇಗೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ಅವರು ಮತಗಳ್ಳತನ ವಿಚಾರವಾಗಿ ಪದೇ ಪದೇ ಧ್ವನಿಯನ್ನ ಎತ್ತುತ್ತಾನೆ ಇದ್ದಾರೆ. ಈ ಬಗ್ಗೆ ಚುನಾವಣಾ ಆಯೋಗವನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಉತ್ತರವನ್ನ ನೀಡಬೇಕಾದ ಚುನಾವಣಾ ಆಯೋಗ ಸುಮ್ಮನೆ ಕೂತ್ರೆ ಈ BJP ನಾಯಕರು Rahul Gandhi ಅವರ ಮೇಲೆ ಹರಿಹಾಯ್ತಾ ಇದ್ದಾರೆ. ದಾಖಲೆಯ ಸಮೇತ ಸಂಸತ್ತಿನಲ್ಲಿನೇ ಮೋದಿಯ ಮುಖವಾಡವನ್ನ ಕಳಚೋ Rahul Gandhi ಅವರು ಈಗಿನ ಮಾಧ್ಯಮಗಳು ಕೂಡ ಮಾಡದೇ ಇರೋ ಕೆಲಸವನ್ನ Rahul Gandhi ಅವರು ಮಾಡ್ತಾ ಇದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಮತಗಳ ಕಳ್ಳತನ ನಡೆದಿದೆ ಅಂತ ದಾಖಲೆಯ ಸಮೇತ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ರು. ಈ ಸಂಗತಿ ಇಡೀ ದೇಶದಾದ್ಯಂತ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಆ ಬಳಿಕ ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರೋ ಮತಗಳ್ಳತನ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಭಾರಿ ಸದ್ದನ್ನ ಮಾಡಿ ನಂತರದಲ್ಲಿ ಆ ಪ್ರಕರಣ ಮೂಲೆ ಗುಂಪಾದಂತಾಗಿತ್ತು. Rahul Gandhi ಅವರು ಈ ಬಗ್ಗೆ ಧ್ವನಿಯನ್ನ ಎತ್ತಿದ ಬಳಿಕ ಮೂಲೆ ಗುಂಪಾಗಿದ್ದ ಪ್ರಕರಣ ಮತ್ತೆ ಸದ್ದು ಮಾಡಿತು. ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹೇಗೆ ಮತಗಳ್ಳತನದ ಮೂಲಕ ವ್ಯವಸ್ಥಿತವಾಗಿ ಬುಡಮೇಲುಗೊಳಿಸಲಾಗ್ತಾ ಇದೆ ಅನ್ನೋ ಕರಾಳ ಸತ್ಯವನ್ನ Rahul Gandhi ಅವರು ದೇಶದ ಜನರೆದುರು ತೆರೆದಿಟ್ಟಿದ್ರು.
ये एक ब्रूअरी है कर्नाटक में, अड़सठ वोटर्स इसमें हैं, मगर जब हम वहां जाते हैं पूछते हैं भैया ये हैं कौन, कहाँ हैं, नो आइडिया, don't exist. इसमें या तो इनकी फोटो है ही नहीं पोलिंग वोटर लिस्ट पे, या फिर इतनी छोटी है कि पहचानी पहचानी नहीं जाती। देख लीजिए, ये देख लीजिए, ये सब लोग हैं जिनकी फोटोग्राफ नहीं है और या फिर दिखाई नहीं देती।
ಮಹದೇವಪುರ ಕ್ಷೇತ್ರದಲ್ಲಿ ಕನಿಷ್ಠ ಹದಿನೈದು ಪರ್ಸೆಂಟ್ ಮತದಾರರು ನಕಲಿ ಅಂತ ಹೇಳಿ ಬಾಂಬನ್ನ ಸಿಡಿಸಿದ್ದ Rahul Gandhi ಮತ್ತೊಂದು ಪತ್ರಿಕಾಗೋಷ್ಠಿಯಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಆಟಮ್ ಬಾಂಬ್ ಅನ್ನ ಸಿಡಿಸಿದ್ರು. ಇದೀಗ ಮತ್ತೊಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿರೋ Rahul Gandhi ಹೈಡ್ರೋಜನ್ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಹೌದು, ಬಿಹಾರದಲ್ಲಿ ಮೊದಲ ಹಂತದ ಮತದಾನದ ಹಿಂದಿನ ದಿನವಾದ ನವೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ Rahul Gandhi ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಮತಗಳ್ಳತನ ನಡೆದಿದೆ ಅಂತ ಹೈಡ್ರೋಜನ್ ಬಾಂಬ್ ಅನ್ನ ಸಿಡಿಸಿದ್ರು. ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ Rahul Gandhi ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿರೋದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಕೆಲ ತಿಂಗಳ ಹಿಂದೆ ಮತಗಳ್ಳತನದ ವಿರುದ್ಧ ಬಿಹಾರದಲ್ಲಿ ವೋಟರ್ ಅಧಿಕಾರ ಯಾತ್ರೆ ನಡೆಸಿದ Rahul Gandhi ಮತಗಳ್ಳತನ ಕುರಿತ ಹೈಡ್ರೋಜನ್ ಬಾಂಬ್ ಶೀಘ್ರದಲ್ಲೇ ಬರಲಿದೆ ಅಂತ ಹೇಳಿದರು. ಅದರಂತೆಯೇ ಎಚ್ ಫೈಲ್ಸ್ ಅಂದರೆ ಹರಿಯಾಣ ಫೈಲ್ಸ್ ಅಥವಾ ಹೈಡ್ರೋಜನ್ ಫೈಲ್ಸ್ ಅನ್ನೋ ಶೀರ್ಷಿಕೆಯಲ್ಲಿ ಸುದ್ದಿಗೋಷ್ಠಿಯನ್ನ Rahul Gandhi ನಡೆಸಿದ್ದಾರೆ.
BJP ಚುನಾವಣಾ ಆಯೋಗದ ಜೊತೆಗೂಡಿ ಮತಗಳ್ಳತನವನ್ನ ನಡೆಸ್ತಾ ಇದೆ ಅನ್ನೋ ತಮ್ಮ ಆರೋಪವನ್ನ Rahul Gandhi ಪುನರುಚ್ಚರಿಸಿದ್ದಾರೆ. ನಾನು ಹೇಳ್ತಾ ಇರೋದು ನೂರರಷ್ಟು ಸತ್ಯ. ವಿರೋಧ ಪಕ್ಷದ ನಾಯಕ ಅನ್ನೋದನ್ನ ತಲೆಯಲ್ಲಿಟ್ಟುಕೊಂಡು ಬಹಳ ಜವಾಬ್ದಾರಿಯಿಂದ ಈ ಆರೋಪಗಳನ್ನ ಮಾಡ್ತಾ ಇದ್ದೀನಿ ಅಂತ Rahul Gandhi ಹೇಳಿದ್ದಾರೆ. ಮುಂದುವರೆದು, ನಾನು ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ, ಭಾರತದ ಪ್ರಜಾಪ್ರಭುತ್ವ ಪ್ರಕ್ರಿಯೆಯನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. Congress ಕೇವಲ ಇಪ್ಪತ್ತೆರಡು ಸಾವಿರ ಮತಗಳಿಂದ ಸೋತಿದೆ. ಆದರೆ ಒಟ್ಟು ಒಂದು ಪಾಯಿಂಟ್ ಒಂದು ಎಂಟು ಲಕ್ಷ ಮತಗಳ ವ್ಯತ್ಯಾಸ ಇದೆ. ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಮತಗಳ್ಳತನ ನಡೆದಿದೆ. ಶೇಕಡ ಹನ್ನೆರಡು ಪಾಯಿಂಟ್ ಐದರಷ್ಟು ನಕಲಿ ಮತಗಳನ್ನು ಹಾಕಲಾಗಿದೆ. ಸುಮಾರು ತೊಂಬತ್ಮೂರು ಸಾವಿರ ವಿಳಾಸಗಳು ಅಮಾನ್ಯವಾಗಿದ್ದಾವೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಪರಿಶೀಲನೆಯನ್ನ ನಡೆಸೋದಕ್ಕೆ ಅವಕಾಶವನ್ನ ನೀಡ್ತಾ ಇಲ್ಲ, ನಿರ್ಬಂಧಿಸ್ತಾ ಇದೆ ಅಂತ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ದೂರಿದ್ದಾರೆ. ಈ ಆರೋಪಗಳಲ್ಲಿ ಪ್ರಮುಖವಾಗಿ ಬ್ರೆಜಿಲ್ ಮಾಡೆಲ್ ಫೋಟೋವನ್ನು ಬಳಸಿ ಹತ್ತು ಬೂತ್ಗಳಲ್ಲಿ ಇಪ್ಪತ್ತೆರಡು ಹೆಸರಿನಲ್ಲಿ ಮತದಾನ ನಡೆದಿದೆ ಅಂತ Rahul Gandhi ಈ ವೇಳೆ ಹೇಳಿದರು. ಸೀಮಾ, ಸ್ವೀಟಿ, ಸರಸ್ವತಿ, ರಶ್ಮಿ ಮತ್ತು ವಿಲ್ಮಾ ಮುಂತಾದ ಬಹು ಹೆಸರುಗಳಲ್ಲಿ ಒಂದೇ ಚಿತ್ರ ಕಾಣಿಸಿಕೊಂಡಿದೆ ಅಂತ Rahul Gandhi ತಿಳಿಸಿದ್ದಾರೆ.
हरियाणा की जनता से पूछना चाहता हूं कि ये कौन है, इसकी एज क्या है, ये कहां की है, इसका नाम क्या है, ये आपको बता सकता हूं। कभी इसका नाम सीमा, कभी स्वीटी, कभी सरस्वती। बाईस बार हरियाणा के युवा अच्छी तरह सुनिए, बाईस बार दस बूथ में इसको वोट देने का मौका मिलता है।
ಈ ಮಹಿಳೆ ಯಾರು? ಆಕೆಯ ಹೆಸರೇನು? ಆಕೆ ಎಲ್ಲಿಂದ ಬಂದಿದ್ದಾಳೆ? ಹರಿಯಾಣದಲ್ಲಿ ಇಪ್ಪತ್ತೆರಡು ಬಾರಿ ಆಕೆ ಮತವನ್ನ ಚಲಾಯಿಸಿದ್ದಾಳೆ. ಯಾರೋ ಈ ಫೋಟೋವನ್ನ ಬೂತ್ ಮಟ್ಟದಲ್ಲಿ ಅಲ್ಲ, ಕೇಂದ್ರ ಮಟ್ಟದಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಆಕೆ ಬ್ರೆಜಿಲಿಯನ್ ಮಹಿಳೆ, ಈಕೆ ಬ್ರೆಜಿಲ್ ಮಾಡೆಲ್ ಅಂತ Rahul Gandhi ತಿಳಿಸಿದರು. Rahul Gandhi ಮತದಾರರ ವಂಚನೆ ಆರೋಪದ ನಂತರ ಬ್ರೆಜಿಲ್ ಮಹಿಳೆಯ ಫೋಟೋ ಸಿಕ್ಕಾಪಟ್ಟನೆ ವೈರಲ್ ಆಗಿತ್ತು. ರೂಪದರ್ಶಿಯ ಭಾವಚಿತ್ರ ಹಾಗೂ ಅದನ್ನು ಸೆರೆ ಹಿಡಿದ ಬ್ರೆಜಿಲ್ ಛಾಯಾಗ್ರಾಹಕ ಮ್ಯಾಥ್ಯೂಸ್ ಫೆರೆರೋ ಬಗ್ಗೆಯೂ ಕೂಡ ಹುಡುಕಾಟ ಆರಂಭ ಆಗಿತ್ತು. ಬ್ರೆಜಿಲ್ ಛಾಯಾಗ್ರಾಹಕ ಮ್ಯಾಥ್ಯೂಸ್ ಫೆರೆರೋ ಉಚಿತ ಪರವಾನಗಿಯನ್ನು ಹೊಂದಿರೋ ರೂಪದರ್ಶಿಗಳ ಭಾವಚಿತ್ರಗಳನ್ನು ಸ್ಟಾಕ್ ಸೈಟ್ಗಳಲ್ಲಿ ಪೋಸ್ಟ್ ಮಾಡ್ತಾರೆ. ದಾಖಲೆಗಳ ಪ್ರಕಾರ ರೂಪದರ್ಶಿಯ ಫೋಟೋವನ್ನು ಮಾರ್ಚ್ ಎರಡು ಎರಡು ಸಾವಿರದ ಹದಿನೇಳರಂದು ಪ್ರಕಟ ಮಾಡಲಾಗಿದೆ. ಈ ಫೋಟೋ ಎಂಟು ವರ್ಷ ಹಳೆಯದಾಗಿದೆ. ಇನ್ನು Rahul Gandhi ಹೇಳಿದಂತೆ ಹರಿಯಾಣದಲ್ಲಿ ಸರಸ್ವತಿ, ಸ್ವೀಟಿ ಸೇರಿದಂತೆ ಇನ್ನಿತರ ಹೆಸರುಗಳಿಂದ ಮತ ಹಾಕಿದ ಈ ಮಹಿಳೆ ನಿಜಕ್ಕೂ ಯಾರು, ಆಕೆಯ ನಿಜವಾದ ಹೆಸರೇನು ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಈ ಬಗ್ಗೆ ದೊಡ್ಡ ಸುದ್ದಿಯಾದ ಬಳಿಕ ಸ್ವತಃ ರೂಪದರ್ಶಿನೇ ಒಂದು ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅವರು ಹರಿಬಿಟ್ಟಿದ್ರು.
Foca, sorri demais. Não, Eu vou- É, vou contar fofoca. Gente, estão usando uma foto minha, antiga. Minha foto é velha, tá? Eu tava novinha na foto, devia ter uns vinte anos, dezoito anos. Estão usando a foto minha pra fazer... Eu não sei se é uma eleição, alguma coisa de voto que tem que votar. E na Índia. <laughs> Estão me colocando como indiana pra dar golpe nos outros, gente. Olha que loucura. Que doideira é essa que mundo nós estamos vivendo? Aí um repórter me chamou, querendo saber sobre esse trem, ligou lá no salão, no meu emprego, querendo conversar comigo pra, pra entrevista. Aí eu não respondi. Falei pra Tatá não passar meu número e tal. Aí o cara achou meu Instagram, me chamou no Instagram. Agora uma outra pessoa que não tem nada a ver com o assunto, uma amiga minha de outra cidade, me manda uma foto. Vou, vou colocar aqui pra vocês, aqui embaixo pra vocês verem. Aqui. Vocês não vão acreditar, não. Ô, gente.
ಆ ಬಳಿಕ ಅವರ ಹೆಸರು, ಅವರ ಕೆಲಸ ಏನು ಅನ್ನೋ ಬಗ್ಗೆ ತಿಳಿದು ಬಂದಿದೆ. ಹೌದು, ಭಾರತದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಅಂದರೆ ಬ್ರೆಜಿಲ್ನಲ್ಲಿ ವಾಸ ಮಾಡೋ ಈ ಮಹಿಳೆಯ ಹೆಸರು ಲಾರಿಸಾ ನೇರಿ. ಇನ್ನು Rahul Gandhi ಹೇಳ್ಕೊಂಡಂತೆ ಅವರು ಮಾಡೆಲ್ ಅಲ್ಲ, ಕೇಶ ವಿನ್ಯಾಸಕಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಎನ್ ಡಿ ಟಿವಿಗೆ ಸಂದರ್ಶನವನ್ನ ನೀಡಿರೋ ಅವರು ಈ ವಿವಾದ ಭುಗಿಲೆದ್ದಾಗ ನಾನು ಭಯಭೀತಳಾಗಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ವೈರಲ್ ಆಗಿರೋ ಚಿತ್ರವನ್ನ ಸುಮಾರು ಎಂಟು ವರ್ಷಗಳ ಹಿಂದೆ ಅವರು ಸುಮಾರು ಇಪ್ಪತ್ತು ವರ್ಷದವರಿದ್ದಾಗ ತೆಗೆದಿರೋದಾಗಿ ತಿಳಿಸಿದ್ದಾರೆ. ಆ ಸಮಯದಲ್ಲಿ ಛಾಯಾಗ್ರಾಹಕನಾಗಿದ್ದ ನನ್ನ ಸ್ನೇಹಿತನಿಗಾಗಿ ಆತನಿಗೆ ಸಹಾಯವನ್ನ ಮಾಡೋದಕ್ಕೆ ಆ ಫೋಟೋವನ್ನ ಕ್ಲಿಕ್ಕಿಸ್ಕೊಂಡೆ. ಈ ಫೋಟೋವನ್ನ ನನ್ನ ಮನೆಯ ಮುಂದೆ ಗೋಡೆಯ ಪಕ್ಕದಲ್ಲಿ ಕ್ಲಿಕ್ಕಿಸಲಾಗಿದೆ. ಹಾಗಾಗಿ ಅದು ವೃತ್ತಿಪರವೂ ಕೂಡ ಆಗಿರಲಿಲ್ಲ, ನಾನು ಎಂದಿಗೂ ಕೂಡ ಮಾಡೆಲ್ ಆಗಿರಲಿಲ್ಲ, ವಾಸ್ತವವಾಗಿ ನಾನು ಕೇಶ ವಿನ್ಯಾಸಕಿ ಅಂತ ಅವರು ಹೇಳ್ಕೊಂಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನೀಲಿ ಡೆನಿಮ್ ಜಾಕೆಟ್ ಧರಿಸಿದ ಮಹಿಳೆ ಎನ್ನುವ ಶೀರ್ಷಿಕೆಯ ಫೋಟೋವನ್ನು ಅನ್ಸ್ಪ್ಲಾಶ್ ಮತ್ತು ಫೆಕ್ಸೆಲ್ನಂತಹ ಸ್ಟಾಕ್ ಛಾಯಾಗ್ರಹಣ ವೆಬ್ಸೈಟ್ಗಳಲ್ಲಿ ಉಚಿತ ಡೌನ್ಲೋಡ್ಗೆ ಲಭ್ಯ ಇದೆ. ಈ ವೆಬ್ಸೈಟ್ಗಳಲ್ಲಿ ಲಾರಿಸಾ ಹೆಸರು ಇಲ್ಲವಾದರೂ ಕೂಡ ಛಾಯಾಗ್ರಾಹಕ ಬ್ರೆಜಿಲ್ ನಗರವಾದ ಬೆಲೋ ಹೊರಿಜಾಂಟೆಯಲ್ಲಿ ನೆಲೆಸಿರೋ ಮ್ಯಾಥ್ಯೂಸ್ ಫೆರರೋ ಹೆಸರಿದೆ. ಈ ಎರಡೂ ವೆಬ್ಸೈಟ್ಗಳಿಂದ ಛಾಯಾಚಿತ್ರವನ್ನು ನಾಲ್ಕು ಲಕ್ಷಕ್ಕೂ ಹೆಚ್ಚು ಬಾರಿ ಡೌನ್ಲೋಡ್ ಮಾಡಿಕೊಳ್ಳಲಾಗಿದೆ. ಭಾರತಕ್ಕೆ ಒಂದು ಬಾರಿಯೂ ಕೂಡ ಕಾಲಿಡದೇ ಇರೋ ಬ್ರೆಜಿಲ್ ಮಹಿಳೆ ಭಾರತದಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ಬಾರಿ ಮತದಾನವನ್ನ ಮಾಡಿದ್ದಾರೆ. ಇದು ಹೇಗೆ ಸಾಧ್ಯ? ಭಾರತದಲ್ಲಿರೋ ಚುನಾವಣಾ ಆಯೋಗ ಏನ್ ಮಾಡ್ತಾ ಇದೆ? ಈ ಮತಗಳ್ಳತನ ಅನ್ನೋ ವಿಚಾರ ಚುನಾವಣಾ ಆಯೋಗವನ್ನ ಕಂಪ್ಲೀಟ್ ಎಕ್ಸ್ಪೋಸ್ ಮಾಡಿದೆ. ಇದೆಲ್ಲವನ್ನ ಚುನಾವಣಾ ಆಯೋಗ ಕೂಡಲೇ ಸರಿ ಮಾಡಲಿಲ್ಲ ಅಂದ್ರೆ ಭಾರತದ ಪ್ರಜಾಪ್ರಭುತ್ವಕ್ಕೆ ಭಾರಿ ಧಕ್ಕೆ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.